ಆ ರಸ್ತೆ ಎದುರುಗಡೆ ಒಂದು ಫೋ ಒಂದು ಹದಿನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ರಸ್ತೆ ಇದೆ ನಾಲ್ಕು ವರ್ಷ ಹೋರಾಡಿದ್ದೀವಿ ಅದಕ್ಕೆ ಅದು ಕೂಡ ಎರಡೂವರೆ ವರ್ಷಗಳಾದ ಮೇಲೆ ಅದರ ನಾಮಕರಣ ಆಯಿತು ಅಧಿಕೃತವಾಗಿ ನಾಮಕರಣ ಆಯಿತು ಬಿ ಬಿ ಎಂ ಪಿಯಿಂದ ಒಂದು ವರ್ಷ ಒಂದೂವರೆ ವರ್ಷ ಅದಕ್ಕೆ ನಾಮಫಲಕಗಳು ಅಲ್ಲಿ ಬಿದ್ದು ಅದರ ಮೇಲೆ ಹೆಸರುಗಳು ಬರೋದಕ್ಕೆ ಅದಕ್ಕೆ ಒಂದೂವರೆ ವರ್ಷ ಬೇಕಾಯಿತು ಒಟ್ಟು ನಾಲ್ಕು ವರ್ಷ ಬೇಕಾಯಿತು ಕೊನೆಯ ಆರು ತಿಂಗಳಲ್ಲಿ ಕೆಲವರು ಬಂದು ಅದನ್ನು ನಾವು ಮಾಡಿದ್ವು ಅಂತ ಹೇಳಿದರು ಇವತ್ತಿಗೂ ಕೂಡ ನೀವು ಕುಮಾರ್ ಅವರ ಎಂ ಪಿ ಎಕ್ಸ್ ಎಂ ಪಿ ಮಾಜಿ ಎಂ ಪಿ ಏನಿದ್ರು ಈಗ ಇಲ್ಲ ನಮ್ಮ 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 ಮಧ್ಯೆ ಇಲ್ಲ ಅವರ ಪ್ರಯತ್ನದಿಂದ ಆಗಿರುತ್ತಿತ್ತು ಆದರೆ ಅದರ ಹಿಂದೆ ಯಾರು ಯಾರವ್ರಿಗೆ ಕರೆಗಳನ್ನು ಮಾಡ್ತಾಯಿದ್ರು ಅವ್ರನ್ನ ಭೇಟಿ ಮಾಡ್ತಾಯಿದ್ರು ಕೇಳ್ಕೊಳ್ಳಿ ಅವರ ಕಚೇರಿ ಕಚೇರಿ ಇದೆ ಅಲ್ಲಿ ಮುರಳೀಧರ್ ಅಂತಿದ್ದಾರೆ ಪ್ರಕಾಶ್ ಅಂತಿದ್ದಾರೆ ನಾರಾಯಣ ಗಂಭೀರ್ ಅಂತ ಇದ್ದಾರೆ ಈಗ ನಾರಾಯಣ ಅವರು ಪ್ರಹ್ಲಾದ್ ಜೋಶಿ ಅವರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ಕೇಳಿ ಅಥವಾ ಬಿ ಬಿ ಎಂ ಪಿ ಅವಾಗ ಬಿ ಜೆ ಪಿ ಪ್ರೆಸಿಡೆಂಟ್ ಅಧ್ಯಕ್ಷರು ಸುಬ್ಬಣ್ಣ ಅಂತಿದ್ರು ಅವರನ್ನು ಕೇಳಿ ಯಾರು ಕರೆಗಳನ್ನು ಮಾಡ್ತಾಯಿದ್ರು ಯಾರು ಭೇಟಿ ಮಾಡ್ತಾಯಿದ್ರು ಇದು ಮಾಡಿ ಮಾಡಿ ಇದರ ಕಲ್ಪನೆ ಯಾರ್ದು ಈ ರಸ್ತೆ ಆಗಬೇಕು ಅನ್ನೋ ಕಲ್ಪನೆ ಯಾರ್ದು ಕೇಳಿ ನಿಮ್ಗೆ ಗೊತ್ತಾಗತ್ತವ ಯಾವತ್ತೂ ಕೂಡ ನಾವು ನಮ್ಮ ತಂದೆ ತಾಯಿಯವ್ರಿಗೋಸ್ಕರ ಮಾಡೋದು ಅಥವಾ ನಮ್ಮ ತಂದೆ ತಾಯಿ ನಮಗೋಸ್ಕರ ಮಾಡಿದ್ರೆ ನಾವು ಹೇಳ್ಕೊಳ್ಳಲಾಗಲ್ಲ ಅದು ನಮ್ಮ ಕರ್ತವ್ಯ ಆಗಿ ಆಗಿರ್ತದೆ ನಮ್ಮ ನಮನಗಳನ್ನು ಸಲ್ಲಿಸ್ತೀವಿ ನಾವು ಹಿರಿಯರಿಗೆ ಹಿರಿಯರಿದ್ರೆ ಅದನ್ನ ನಮ್ಮ ನಮ ನಮ್ಮ ನಮನಗಳನ್ನು ಸಲ್ಲಿಸ್ತೀವಿ ನಾವು ಮಾಡೋದು ನಾವು ಮಾಡೋದು ಅಂತ ನಾವು ಹೇಳ್ಕೊಳ್ಳಲಾಗಲ್ಲ ಆದರೆ ಇವತ್ತು ಹೇಳ್ಕೊಳ್ಳೋ ಪರಿಸ್ಥಿತಿ ಬರ್ತಿದೆಯಲ್ಲ ಇದು ತುರ್ತದೆ ಪ್ರಕೃತಿ ಮಾತೆ ಯಾವುದಾದ್ರೂ ಒಂದು ಸತ್ಕಾರ್ಯ ನಡಿಬೇಕು ಅಂತಂದ್ರೆ ಸಮಾಜದಲ್ಲಿ ಪ್ರಕೃತಿ ಮಾತೆ ನಮ್ಮಿಂದ ಅದು ಮಾಡಿಸುತ್ತೆ ನಾವು ಮಾಡಲ್ಲ ಅದನ್ನ ನಾನು ಮಾಡಿದೆ ನಾನು ಮಾಡ್ದೆ ನಾವು ಮಾಡಲ್ಲ ಅದನ್ನ ನಮ್ಮನ್ನ ಆಯ್ಕೆ ಮಾಡ್ಕೊಳ್ತಾಳೆ ತಾಯಿ ಈ ಸಂದರ್ಭದಲ್ಲಿ ಪ್ರಕೃತಿ ಮಾತೆಯ ಜೊತೆಗೆ ಅಪ್ಪ ಅವರು ನಮ್ಮಿಂದ ಮಾಡಿಸಿದಾರದನ್ನು ಇಲ್ಲಿ ಯಾಕಾಗಲಿಲ್ಲ ಬಹುಶಃ ಅವ್ರಿಗ ಅವ್ರಿಗದು ಬೇಡವಾಗಿತ್ತೇನು ಅವ್ರು ಹುಟ್ಟಿದ್ದು ಮೈಸೂರಲ್ಲಿ ಕೊನೆ ಉಸಿರು ಎಳೆದಿದ್ದು ಮೈಸೂರಲ್ಲಿ ಅಮ್ಮ ಅವರನ್ನ ಕರ್ಕೊಂಡು ಬಂದರು ಇಲ್ಲಿ ಏನಿದ್ರು ಮನೆಗೆ ಬರ್ಬೇಕು ಅವರು ಅಂತ ಮನೆಗೆ ಬಂದಾದ್ಮೇಲೆ ನಾವು ಆಗೋ ಥರ ಆಯ್ತದ ಬಹುಶಃ ಚಾಮುಂಡಿ ತಾಯಿ ಅಣೆ ಅದರಲ್ಲಿ ಆ ಹಾಡಲ್ಲೇ ಇದೆ ಹೇಳಿದ್ದಾರೆ ಅವರು ತಾಯಿ ಪಾದದ ಹತ್ತಿರನೇ ಇರಬೇಕು ಅಂತ ಅನ್ಕೊಂಡಿರ್ಬೇಕೇನೋ ಅವರು ಅವ್ರು ಮಾಡಿಸಿದ್ದದಣ್ಣ ನಾವು ಮಾಡ್ಸಿದ್ದಲ್ಲ ನಾವು ಮಾಡಿದ್ದಲ್ಲ ಆದರೆ ಶ್ರಮ ಮಾತ್ರ ನಾವು ವಹಿಸಿದ್ದೀವಿ ನಾನು ಎಷ್ಟೋ ಸತಿ ಹೇಳಿದ್ದೀನಿ ಇಲ್ಲಿರ್ತಕ್ಕಂಥ ವಿಧಾನಸೌಧ ವಿಕಾಸಸೌಧ ಅಲ್ಲಿ ಒಂದು ಎಂ ಎಸ್ ಬಿಲ್ಡಿಂಗ್ ಅಂತ ಇದೆ ಅಂದ್ರೆ ಸ್ಟೋರಿ ಬಿಲ್ಡಿಂಗ್ ಅಂತ ಇದೆ ಎಷ್ಟು ಕಚೇರಿಗಳನ್ನು ನಾವು ಅಲ್ದಿದೀವಿ ಅದಕ್ಕೆ ಲೆಕ್ಕ ಇಲ್ಲ ಎಷ್ಟು ಅಧಿಕಾರಿಗಳನ್ನು ನಾವು ಭೇಟಿ ಮಾಡಿದೀವಿ ಅದಕ್ಕೆ ಅದಕ್ಕೆ ಲೆಕ್ಕ ಇಲ್ಲ ಅವತ್ತಿಂದ ಇವತ್ತಿನವರೆಗೂ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನು ನಾವು ಭೇಟಿ ಮಾಡಿದ್ದು ಅದಕ್ಕೆ ಲೆಕ್ಕ ಇಲ್ಲ ಅಲ್ಲಿ ನಾವು ಒಂದು ಸಲ ನಾವು ವಿಕಾಸಿಸೋದಕ್ಕೆ ಹೋದಾಗ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರದ್ದು ಒಂದು ಒಂದು ನಾಮಫಲಕ ಇತ್ತು ಯಾರ್ಯಾರು ಎರಡು ಸಾವಿರದ ಆದಮೇಲೆ ಯಾರು ಇದಾರೆ ಎಲ್ಲರನ್ನೂ ಭೇಟಿ ಮಾಡಿದ್ದೀವಿ ನಾವು ಎಷ್ಟು ಬಾರಿ ನಾನೇನು ಪ್ರತಿ ಬಾರಿ ಸಾ ನಮ್ಮ ಅವಾಗ ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ ಅಷ್ಟೊಂದು ಸಾಮಾಜಿಕ ಜಾಗ ಇವತ್ತು ಇವ್ರನ್ನ ಭೇಟಿ ಮಾಡಿದೀವಿ ಇವತ್ತು ಅವ್ರನ್ನ ಭೇಟಿ ನಾನೇನು ಎಲ್ಲ ಎಲ್ಲಾ ಕಡೆ ಹಾಕಿಲ್ಲ ಅದನ್ನ ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದು ನಾವು ನಮಗೋಸ್ಕರ ನಮ್ಮವ್ರಿಗೋಸ್ಕರ ಮಾಡ್ತಿರ್ಬೇಕಾದ್ರೆ ನಾವು ಅದನ್ನ ಹೇಳ್ಕೊಂಡು ಮಾಡ್ಬೇಕಾ ನೀವು ಅದನ್ನ ನಿಮ್ಮ ಮಕ್ಕಳಿಗೋಸ್ಕರ ನೀವು ಮಾಡಿದ್ದು ನಿಮ್ಮ ತಂದೆ ತಾಯಿಯವ್ರಿಗೋಸ್ಕರ ಮಾಡಿದ್ದು ನೀವು ಹೇಳ್ಕೊತೀರಾ ಆದರೆ ಅಪವಾದ ಬಂದರೆ ಆರೋಪ ಬಂದರೆ ಹೇಳಲೇಬೇಕಾದ ಪರಿಸ್ಥಿತಿ ಬರ್ತಿದೆ ವ್ಯಾಪಾರೀಕರಣ ಅಂತ ಹೇಳೋರು ಎಲ್ಲಿ ಮೈಸೂರಲ್ಲಿ ಹೇಗೆ ವ್ಯಾಪಾರೀಕರಣ ಆಗುತ್ತದ ಹೇಳಿದ ಹೇಗೆ ವ್ಯಾಪಾರೀಕರಣ ಆಗುತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಮಾಡಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಇದು ಜಾಗ ಆಗಿರೋದು ಕರ್ನಾಟಕ ರಾಜ್ಯ ಸರ್ಕಾರದ್ದು ಹೇಗೆ ವ್ಯಾಪಾರೀಕರಣ ಆಗುತ್ತೆ ನನಗೇನೋ ಹತ್ತು ಲಕ್ಷ ರೂಪಾಯಿ ಬರುತ್ತಂತೆ ಬ ಹೇಗೆ ಬರುತ್ತೆ ಕಂಠೀರವ ಸ್ಟುಡಿಯೋದಲ್ಲಿ ವಿಜಯಾನಂದ್ ಅಂತ ಇದ್ದಾರೆ ಅವರು ಇದರ ಉಸ್ತು ಉಸ್ತುವಾರಿನ ಅವರು ಎಲ್ಲ ಕೆಲಸಗಳನ್ನು ನೋಡ್ಕೊಳ್ತಾರೆ ನಿರ್ವಹಿಸ್ತಾರೆ ಯಾವುದು ಡಾಕ್ಟರ್ ರಾಜ್ಕುಮಾರ್ ಪ್ರತಿಷ್ಠಾನ ಟ್ರಸ್ಟ್ ಅಂದರೆ ಅವ್ರ ಸ್ಮಾರಕ ಅಪ್ಪ ಅವರ ಸಹಸಚಿವ ಡಾಕ್ಟರ್ ವಿಷ್ಣುವರ್ಧನ್ ಟ್ರಸ್ಟ್ ಅವ್ರ ಸ್ಮಾರಕ ಅಂಬರೀಷ್ ಅಂಕಲ್ ಅವ್ರ ಸ್ಮಾರಕ ಡಾಕ್ಟರ್ ಪುನೀತ್ ಅವರು ಸ್ಮಾರಕ ಎಲ್ಲದರ ಕೆಲಸಗಳನ್ನು ನಿರ್ವಹಿಸುವ ಜವಾಬ್ದಾರಿ ಅವ್ರದ್ದಿದೆ ವಿಜಯಾನಂದ ಅವ್ರನ್ನ ಅವ್ರದ್ದಿದೆ ನೀವು ಹೋಗಿ ಕೇಳಿ ಇದಕ್ಕೆ ಎಷ್ಟು ದುಡ್ಡು ಸರ್ಕಾರ ಮಂಜೂರು ಮಾಡ್ತು ಯಾವ್ದಾವುದ ಖರ್ಚಾಯಿತು ಎಲ್ಲೆಲ್ಲಿ ಖರ್ಚಾಯಿತು ಹೇಗೆ ಖರ್ಚಾಯಿತು ನಮಗೆ ನಮ್ಮ ವೈಯಕ್ತಿಕ ಕುಟುಂಬಕ್ಕೆ ಇದರಿಂದ ಒಂದು ರೂಪಾಯಿ ಆದರೂ ಬರುತ್ತಾ ಬರೋದಕ್ಕೆ ಅವಕಾಶ ಇದೆಯಾ ಕೇಳಿ